ಅದು ಹೋಯ್ತು.
ಸ್ಕ್ವಾಡ್ ಹಾಕಿದ್ರು. ಸ್ಕ್ವಾಡ್ ಹಾಕಿದಾಗ ಈ ಬಸ್, ವೈಟ್ ಬಸ್ ಏನಾಗಿತ್ತು, ಮಾಲೂರು ಮೇಲಿಂದ ಸಂಪಗೆರೆ ಕ್ರಾಸ್ಗೆ ಹೋಗ್ತಾ ಇತ್ತು, ಹೊಸೂರಿಗೆ ಬಸ್ ಮದುವೆಗೆ ಏನೋ ಹೋಗ್ತಾ ಇತ್ತು. ನಾನು ಅವಾಗ ಫೋಟೋ ತೆಕ್ಕೊಂಡೆ. ಸೊ ಈ ಬಸ್ನ ನಾನು ಈ ಕಡೆ ಚೆಕಿಂಗ್ ಮಾಡ್ಬೇಕಾದ್ರೆ ನಾನು ನೋಡಿದ ನೆನಪು ನನಗಿತ್ತು. ನಾನು ನಂಬರ್ ಅವಾಗ್ಲೂ ತಕೊಂಡು ಇಟ್ಕೊಂಡಿದ್ದೆ. ಸೊ ಒಂದೇ ನಂಬರ್ ಎರಡು ಟೈಮ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಗಾಡಿನ ನಾನು ಅವಾಗ ಹಿಡಿನಿಲ್ಲ. ಯಾಕಂದರೆ ಎರಡು ಅಟ್ ಎ ಟೈಮ್ ಹಿಡಿಬೇಕು, ಒಂದು ಹಿಡಿದ್ರೆ ಒಂದು ಮಿಸ್ ಆಗುತ್ತೆ ಅಂತ ನಾನು ಹಿಡಿನಿಲ್ಲ. ನೈಟ್ ಏನು ಮಾಡಿದೆ, ನಾನು ಚೆಕಿಂಗ್ ಮಾಡಿದೆ, ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೆ, ಹೋಗಿದ್ದು ವಾಪಸ್ ಬರಲೇಬೇಕಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೆ. ಅವಾಗ ನಾನು ಮುನಿಕೃಷ್ಣ ಸರ್ಗೂ ಫೋನ್ ಮಾಡಿ ಈ ಥರ ಇದೆ ಅಂತೇಳಿ ಮಾಹಿತಿ ತಿಳಿಸಿದ್ದೆ. ಆಮೇಲೆ ಆ ಕಡೆ ಬರ್ಬೇಕಾದ್ರೆ ಈ ಬಸ್ನ ನಾನು ಫಾಲೋ ಮಾಡ್ಕೊಂಡು ಬಂದ್ವಿ. ಫಾಲೋ ಮಾಡ್ಕೊಂಡು ಬಂದಾಗ ಅದು ಏನಾಯಿತು, ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ಯಾಸೆಂಜರ್ಸ್ನ ಕರ್ಕೊಂಡು ಬಂದಿದ್ರು. ಅಲ್ಲಿ ಇಳಿಸ್ತಾ ಇದ್ರು, ಅವ್ರು ಇಳಿಸ್ತಾ ಇದ್ರು. ಅವಾಗ ಈ ಗಾಡಿನ ತಗೊಂಡೆ. ಈ ಗಾಡಿ ಬಂದು ವಿ ಕೋಟ ಕಡೆಯಿಂದನೂ ಬಂದು ಕೋಟಿಲಿಂಗೇಶ್ವರನ ದಾಟ್ತಾ ಇತ್ತು. ಸೊ ಅಟ್ ಅ ಟೈಮ್ ನಾನು ಆ ರೋಡಲ್ಲೇ ಒಂದು half an hour 45 minutes ಒಳಗೆ ಎರಡು ಗಾಡಿಗಳನ್ನ ನಾನು ಪಿಕ್ ಮಾಡಿಕೊಂಡೆ ಸರ್.
ಬರ್ತಾ ಇದೆ.
ಅದಾದ್ಮೇಲೆ ಮುಂದಿನ ಕ್ರಮ ನಿಮ್ದು ಯಾವ ರೀತಿ?
ಕೋರ್ಟಲ್ಲಿ ಕೂಡ ನಾವು ಅದನ್ನು ಕೇಸ್ ಹಾಕಿದ್ದೀವಿ ಆ ಓನರ್ ಮೇಲೆ. ಅವರು ಏನೇನು ನಡೆಸ್ತಾರೆ ಕೇಸು ಅನ್ನೋದು ನ್ಯಾಯಾಲಯದ ಮುಂದೆ ಇರೋದ್ರಿಂದ ನಾವು ಘನ ನ್ಯಾಯಾಲಯದ ಆದೇಶ ಏನು ಬರುತ್ತೆ ಅದನ್ನು ಪಾಲನೆ ಮಾಡ್ತೀವಿ.
ಅದೇ ಆಮೇಲೆ ಹರಾಜು ಪ್ರಕ್ರಿಯೆ ಮಾಡ್ತೀರಾ ಮೇಡಮ್?
ಹೌದು ಹೌದು, ಎಲ್ಲ ಆದಮೇಲೆ ಕೋರ್ಟಿಂದ ಒಂದು ಏನು ಕ್ರಮಗಳಾಗುತ್ತೆ, ಅದಾದಮೇಲೆ ನಾವು ಹರಾಜು ಪ್ರಕ್ರಿಯೆನ ಮಾಡ್ತೀವಿ.
ಹೇಗಿದೆ, ನೀವು ಎಷ್ಟು ಮಾಡಿದ್ದೀರಿ, ಏನು ಮಾಡಿದ್ದೀರಿ, ಏನು ಜಾಗೃತಿ ಮಾಡ್ತಿದ್ದೀರಿ?
185 cases book ಆಗಿದೆ.
ನಾವು ಇತ್ತೀಚೆಗೆ ಕಳೆದ ವಾರದಲ್ಲಿ ನಾನು ಇಲ್ಲಿ ಬಂದು ಭೇಟಿ ನೀಡಿದ್ದೀನಿ. ಆ ಸಮಯದಲ್ಲಿ ನಮಗೆ ಈ ಸಿಟಿ ಚೆಕಿಂಗ್ ಮಾಡಿ ಅಂತ ನಾನು ಒಂದು ಡೈರೆಕ್ಷನ್ಗಳನ್ನು ಕೊಟ್ಟಿದ್ದೀನಿ. ಆ ಸಮಯದಲ್ಲಿ ಇಲ್ಲಿ ನಾವು ತೆಗೆದು ಹಳೆ ರೆಕಾರ್ಡ್ ಸ್ಟೇಟ್ಮೆಂಟ್ ಎಲ್ಲ ಚೆಕ್ ಮಾಡಿದಾಗ ಒಂದು ಕೇಸ್ಗಳ ಪ್ರಮಾಣ ಕಡಿಮೆ ಇತ್ತು. ಸೊ ಅವಾಗ ನಾನು ಹೇಳಿದೆ, ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಏನು ಈ ಒಂದು ವಾತಾವರಣ ಒಂದು ಫಾಗ್ ಎಲ್ಲ ಇರುವಂಥ ವಾತಾವರಣದಲ್ಲಿ ಜಾಸ್ತಿ ಒಂದು ಆಕ್ಸಿಡೆಂಟ್ಗಳು ಆಗುತ್ತೆ, ರೋಡ್ ಆಕ್ಸಿಡೆಂಟ್ಗಳು. ಎಸ್ಪೆಷಲಿ ಯುವಕರು, ಯುವತಿಯರು, ಹೆಣ್ಮಕ್ಳು ಯಾರೇ ಇರ್ಬೋದು, ಸ್ಟೂಡೆಂಟ್ಸು ಎಲ್ರಿಗೂ ಒಂದು ಟೂ ವೀಲರ್ಗಳಲ್ಲಿ ಒಂದು ಓಡಾಡೋವಂಥ ಸಂದರ್ಭಗಳು ಬಂದಿರುತ್ತೆ. ಆದರೆ ಅವರು ಹೆಲ್ಮೆಟ್ ಇಲ್ದಲೇ ಓಡಾಡಿದ್ದನ್ನು ನಾನು ಕೂಡ ಗಮನಿಸಿದ್ದೀನಿ. ಈ ಏರಿಯಾದಲ್ಲಿ KGF ಸಿಟಿಯಲ್ಲಿ ನಾನು ಒಂದೆರಡು ರೌಂಡ್ಸ್ ಮಾಡಿದಾಗ ನಾನು ಗಮನಿಸಿದ್ದೀನಿ. ಅವಾಗ ನಾನು ಅವ್ರಿಗೆಲ್ಲ ಹೇಳೋಗಿದ್ದೆ, ನೀವು ಸ್ವಲ್ಪ ಈ ಥರ ಕೇಸ್ಗಳನ್ನು ಮಾಡಿ, ನೀವು ಎಲ್ಲ ಒಂದು ಸ್ಟೂಡೆಂಟ್ಸ್ ಕೆಟಗರಿನ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಅವ್ರಿಗೆ ಒಳ್ಳೆ ಎಜುಕೇಟ್ ಆಗಬೇಕು, ಅದನ್ನು ನಾನು ಅವ್ರಿಗೆ ಹೇಳೋಗಿದ್ದೆ. ಅದೇ ಥರ ಅವರು 150, 185 ಕೇಸ್ಗಳನ್ನು ಪ್ರಕರಣನ ದಾಖಲಿಸಿದ್ದಾರೆ. ಇದು ಒಂದು ಉತ್ತಮವಾದ ಬೆಳವಣಿಗೆ. ಜಸ್ಟ್ ಒಂದು ವಾರದಿಂದ.
ಎಷ್ಟು ವಸೂಲಿ ಮಾಡಿದ್ದೀರಿ ಮೇಡಮ್?
ಅದಿನ್ನು ಕೆಲವರು
500 to 500 to 1 lakh around.
ಆ ಹತ್ರ ಒಂದು 1 ಲಕ್ಷವರೆಗೂ ದಂಡ ವಸೂಲಿ ಆಗಿರಬಹುದು.
ಹೌದು.
ಇನ್ನು ಕೆಲವು ಕೇಸ್ ಇರುತ್ತೆ, ಕೆಲವರು ಇನ್ನೂ ಬಂದು ಪಾವತಿ ಮಾಡಿರಲ್ಲ ದಂಡಗಳು, ಅವೆಲ್ಲ ಚೆಕ್ ರಿಪೋರ್ಟ್ ಇರುತ್ತೆ. ಬಟ್ ಎಲ್ಲರೂ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ ಜನಗಳು. ಅವರು ನಮಗೆ ರಿಯಾಕ್ಟ್ ಮಾಡೋಕ್ಕಿಂತ ಜಾಸ್ತಿ ನನಗೆ ನನ್ನ ಇದಕ್ಕೆ ಅವರು ಪ್ರತಿದಿನ ಹೆಲ್ಮೆಟ್ ಹಾಕ್ಕೊಂಡು ಹೋಗಬೇಕು. ದಂಡ ಕಟ್ಟೋದು ಮುಖ್ಯ ಅಲ್ಲ, ಅವ್ರಿಗೆ ಅವೇರ್ನೆಸ್ ಬರಬೇಕು, ಅದು ನಮ್ಮ ಗುರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಉಚಿತವಾಗಿ ಯಾರಿಗಾದ್ರು ಅಂತ ಅಭಿಯಾನ.
ಇಲ್ಲ, ವೆಹಿಕಲ್ ಪರ್ಚೇಸ್ ಮಾಡಬೇಕು.
ಇಲ್ಲ, ಅಭಿಯಾನ ತಗೊಳ್ತೀವಿ ನಾವು.
ಅವೇರ್ನೆಸ್
ಅದ್ರ ಬಗ್ಗೆ ನಾನು ಕೆಲವಾರು ಒಂದು ಸಂಘ ಸಂಸ್ಥೆಗಳು, ಕೆಲವು ಇವ್ರು ಇರ್ತಾರೆ, ನಾನು ಮಾತಾಡಿ ಅದಕ್ಕೆ ಖಂಡಿತ ಅದೊಂದು ವ್ಯವಸ್ಥೆ
ಹಾಂ
ಬಟ್ ಈ ಡಿಪಾರ್ಟ್ಮೆಂಟಿಂದ ಇನ್ನೂ ಅವೇರ್ನೆಸ್ ಮಾಡಲಿಲ್ಲ ಮೇಡಮ್.
ಮಾಡಿಕೊಡ್ತೀನಿ. ಪ್ರತ್ಯೇಕವಾಗಿರೋ ಒಂದು ಸೆಲ್ ಇದೆ. ಸೊ ನಾವು ಅವ್ರ ಜೊತೆ ಮಾತಾಡಿ, ನಮ್ಮ ಮೇಲಧಿಕಾರಿಗಳ ಜೊತೆ ಮಾತಾಡಿ, ನಮ್ಮ ಕಡೆಯಿಂದ ಏನೇನು ಸಾಧ್ಯತೆಗಳಿದೆ ಅದ್ರ ಬಗ್ಗೆ ನಾವು ಗಮನ ತಗೊಂಡು ನಾವು ಮಾಡ್ತೀವಿ. ಅದೇ ಕೆಲಸ ಹೆಲ್ಮೆಟ್ಗಳು ಕೊಡೋ ಅಂಥದ್ದು ಒಂದು ನಾವೊಂದು ಕೆಲಸನ ಕಾರ್ಯಕ್ರಮ ಮಾಡ್ಕೊಳ್ತೀವಿ, ಪ್ಲ್ಯಾನ್ ಮಾಡ್ತೀವಿ.
ಮೇಡಮ್, ಮುಖ್ಯವಾಗಿ ಮೇಡಮ್ ನೀವು ಹೇಳಿದ್ರಲ್ಲ ಫಾಗು ಇವಾಗ ಆಕ್ಸಿಡೆಂಟ್ ಜಾಸ್ತಿ ಆಗುತ್ತೆ ಅಂತ.
ಹೌದು
ಈ ಟೈಮಲ್ಲಿ ಬೆಳಿಗ್ಗೆ 5:30ರಿಂದ 6:30ವರೆಗೂ ಈ ಸ್ಟೂಡೆಂಟ್ಸ್ 13 ವರ್ಷ 14 ವರ್ಷ ಈ ಮಕ್ಕಳು ಬೈಕ್ ಓಡಿಸ್ತಾ ಇದ್ದಾರೆ ಟ್ಯೂಷನ್ಗೆ ಹೋಗೋದಕ್ಕೆ.
ಹೌದು.
ಎಲ್ಲ ಕಡೆ ಅದು ರ್ಯಾಂಪೆಂಟ್.
ಅದು ಒಂಚೂರು ಇದು.
ಅದು ಮೇಡಮ್ ಇವಾಗ ಪೊಲೀಸರು ಹಿಡಿದು ಅದೇನೋ 20-24 ಸಾವಿರ ರೂಪಾಯಿ ಫೈನ್ ಏನೋ ಹಾಕ್ತಾರಂತೆ, ಪೇರೆಂಟ್ಸೇ ಬಂದು ಕೊಡಬೇಕು ಹಾಗಂತ.
ಹ್ಞೂ ಹ್ಞೂ ಹೌದು,
ಆ ಥರ ನೀವು ಮಾಡೋದ್ರಲ್ಲಿ ಯಾರೋ ಜುವೆನೈಲ್ ಡ್ರೈವರ್ಸ್ನ ಹಿಡ್ದಿದ್ದೀರಾ ಮೇಡಮ್ ಸೋಫಾ?
ಇರ್ಬೋದು. ಕೇಸ್ ರೆಕಾರ್ಡ್ ಆಗಿರುತ್ತೆ. ನಾವು ಪರ್ಸ್ನಲಿ ಆ ಡ್ರೈವರ್ನ ಹಿಡ್ಕೊಂಬರೋದು, ಲೈಸೆನ್ಸ್ ಕೇಳೋದು.
ನೋ ನೋ, ಮಕ್ಕಳು ಬಿಲೋ 18 ಇಯರ್ಸ್ ಅಂತ ಮಕ್ಕಳು ಹೌದು ಸ್ವಲ್ಪ. ಯಾಕಂದರೆ ಮೇಡಮ್ ಇವತ್ತು ಮಕ್ಕಳು ಅಪ್ಪ ಅಮ್ಮನ ಮಾತು ಕೇಳಲ್ಲ, ಫೋರ್ಸಿಬಲಿ ಬೈಕ್ ತೊಗೊಂಬಂದ್ಬಿಡ್ತಾರೆ.
ಹಾಂ
MLA ಅವರು ಅದನ್ನೇ ಸ್ಪೀಚಲ್ಲಿ ಹೇಳಿದರು.
ಹ್ಞೂ
ಸೊ ತೊಗೊಬಂದ್ಬಿಡ್ತಾರೆ, ನಾಳೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ
ಇಲ್ಲೇ ಒಂದ್ಸಲಿ ಮೇಡಮ್ ಈ ಇದಿದೆಯಲ್ಲ ಬ್ರಿಡ್ಜು ಸುತ್ತ ಲೇಡಿ ಸಿ ಇದು ಇಂಥದ್ದು ಆಗ್ತಾಯಿದೆ ಮೇಡಮ್. ಯಾಕಂದ್ರೆ ನೀವು ಪೊಲೀಸ್ ಅವರು ಮಾಡ್ತೀವಿ ರೈಡ್ ಇವಾಗ ಅಂತ ಹೇಳಿದ್ದಾರೆ. ಅಂತ ಅಟ್ಲೀಸ್ಟ್ ಇಂಥದ್ದು ಮಾಡಿದರೆ ಮೇಡಮ್ ಇನ್ನೊಂದ್ಸಲಿ ಮಕ್ಕಳು ಬೈಕ್ ತರಲ್ಲ ಮೇಡಮ್. ಯಾಕಂದ್ರೆ ನಿಮ್ಮ ಪೊಲೀಸ್ದು RTO ಇಬ್ಬರದೇ ಭಯ ಇರೋದು.
ಇಲ್ಲ, ನಾವು ನಮ್ಮ ಇಲಾಖೆಯಿಂದ ಜಂಟಿ ಕಾರ್ಯಾಚರಣೆ ಮಾಡ್ತೀವಿ. ಅಂದರೆ ನಮ್ಮ ಪೊಲೀಸ್, ಟ್ರಾಫಿಕ್ ಪೊಲೀಸ್ ಇಲ್ಲಿ KGF ಅಲ್ಲಿ ಟ್ರಾಫಿಕ್ ಪೊಲೀಸ್ ಅವ್ರ ಜೊತೆ ಸೇರಿ ನಮ್ಮ ಇನ್ಸ್ಪೆಕ್ಟರ್ಸ್ ಕೂಡ ಸೇರಿ ಇನ್ಕ್ಲೂಡಿಂಗ್ RTO ಒಂದು ಟೀಮ್ ವರ್ಕ್ ಮಾಡ್ತೀವಿ. ಅದೊಂದು ನಾನು ಒಂದು ಯೋಜನೆ ಇವ್ರಿಗೆ ಕೊಡ್ತೀನಿ ಈಗ. ಸೊ ನಾನು SP ಅವ್ರ ಜೊತೆ ಕೂಡ ನಾನು ಮಾತಾಡಿ ಹೋಗ್ತೀನಿ ಇವತ್ತು. ಅಂದರೆ ಅವ್ರಿಗೆ ನಾನು ಕಮ್ಯುನಿಕೇಟ್ ಮಾಡ್ತೀನಿ, ಫೋನ್ ಆದರೂ ಅವ್ರು ಸಿಕ್ಕಿದ್ರು ಹೆಂಗಾದರೂ ಸರಿ. ಸೊ ಅದು ಮಾಡಿ ಒಂದು ಸೆಪ್ರೇಟ್ ಚೆಕಿಂಗ್ ಮಾಡೋಣ. ಅದರಲ್ಲಿ ಸ್ಟೂಡೆಂಟ್ಸನ್ನ ನಾವು ಟಾರ್ಗೆಟ್ ಮಾಡ್ಕೊಳ್ಳೋಣ. ಮತ್ತು ಅವರು ಬರೀ ಹೆಲ್ಮೆಟ್ ಒಂದೇ ಅಲ್ಲ, ಲೈಸೆನ್ಸ್ ಕೂಡ ಇರಬೇಕು. ಲೈಸೆನ್ಸ್ ಇಲ್ಲ ಅಂದರೆ ಮತ್ತು ಆ ವಾಹನ ಯಾವುದು ಓಡಿಸ್ತಾರಲ್ಲ ಆ ಪರ್ಟಿಕ್ಯುಲರ್ ವೆಹಿಕಲ್ದು ಡಾಕ್ಯುಮೆಂಟ್ಸ್ ಕೂಡ ಅವ್ರು ಇಟ್ಟಿರ್ಬೇಕು ಕಂಪಲ್ಸರಿ. ಸೊ ಅದೆಲ್ಲದು ಅಟ್ಲೀಸ್ಟ್ ಡಾಕ್ಯುಮೆಂಟ್ ವೆಹಿಕಲಲ್ಲಿ ಇಡೋಕ್ಕಿಲ್ಲ ಅಂದರೂ ಇವಾಗೆಲ್ಲ ಆನ್ಲೈನಲ್ಲಿ ಅವರು ಸಾಫ್ಟ್ ಕಾಪಿ ತೋರಿಸಿದ್ರು ಸಾಕು. ಸೊ ನಾವು ಅದನ್ನು ಗಮನಿಸಿದ ಮೇಲೆ ಅಂಥ ಕೇಸ್ಗಳನ್ನು ನಾವು ಖಂಡಿತ ಮಾಡ್ತೇವೆ. ಅವೇರ್ನೆಸ್ ಜನಕ್ಕೆ ಬರಲಿ, ಯಾವುದೇ ಒಂದು ಪ್ರಕರಣದ ಇದು ಅಪಘಾತಗಳು ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಮಾಡ್ತೀವಿ, ಅದು ಮಾಡ್ತೀವಿ.
ಇದ್ರ ಆಮೇಲೆ ಒಂಚೂರು ತಿಳ್ಕೊಂಡು ಒಟ್ಟಿಗೆ ಹೇಳ್ಬಿಡಿ ಮೇಡಮ್. ಬಂದಿದ್ದು ನೀವು ಒಂದೇ ನಂಬರಿನ ಎರಡು ಬಸ್ಗಳು ಹಿಡ್ದಿದ್ದೀರಾ ಅಂತ ಗೊತ್ತಾಯಿತು. ಅದು ಹೇಗೆ ಸಾಧ್ಯ ಆಯಿತು ಮೇಡಮ್? ಅದು ಏನು ಕಾರ್ಯಾಚರಣೆ ನಡೀತು, ಹೇಗೆ ನಡೀತು?
ಈಗ ನಾವು ರೆಗ್ಯುಲರ್ ಚೆಕಿಂಗ್ ಮಾಡೋ ಸಮಯದಲ್ಲಿ ನಾವು ಈ ಬಸ್ಗಳನ್ನು ನಾವು ಚೆಕಿಂಗ್ ಮಾಡಿ ಅಂತ ನಾವು ಆ ಇನ್ಸ್ಪೆಕ್ಟರ್ಗಳಿಗೆ ತಿಳಿಸಿ ಒಂದು ಆದೇಶ ನೀಡಿರ್ತೇವೆ. ಅದು ಸ್ಕ್ವಾಡ್ ಆಗಿರುತ್ತೆ, JCT squad ಅಂತ ನಾವು ಹಾಕಿರ್ತೀವಿ. ಇದರಲ್ಲಿ ನಮಗೆ ಈ ಕಾಂಟ್ರಾಕ್ಟ್ ಕ್ಯಾರೇಜ್ ಬಸ್ಗಳು ಎರಡು ಬಸ್ಗಳು ಒಂದೇ ನಂಬರನ್ನು ಡಿಸ್ಪ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ಅದರಲ್ಲಿ ಏನಂದರೆ KL 05 R 7522 ಅಂತ ಒಂದು ಬಸ್ಸು, ಸೇಮ್ ನಂಬರ್, ಇದೇ ನಂಬರನ್ನು ಇನ್ನೂ ಒಂದು ಬಸ್ಸಲ್ಲಿ ಹಾಕಿದ್ದಾರೆ. ಎರಡೂ ಕೂಡ ಕಾಂಟ್ರಾಕ್ಟ್ ಕ್ಯಾರೇಜ್ ಬಸ್ ಆಗಿದೆ. ನಾವಿದನ್ನು ಚೆಕಿಂಗ್ ಮಾಡೋ ಸಮಯದಲ್ಲಿ ನಮ್ಮ ಸಿಬ್ಬಂದಿಯವರಾಗಿರುವಂಥ ಶ್ರೀಮತಿ ಪೂಜಾ ಮತ್ತು ಮುನಿಕೃಷ್ಣ ಅವರು ಇಬ್ಬರೂ ಕೂಡ ಅಲ್ಲಿ ನಿನ್ನೆ ಭಾನುವಾರ ರಾತ್ರಿ ಚೆಕಿಂಗ್ ಮಾಡೋ ಸಮಯದಲ್ಲಿ ಈ ಎರಡು ಬಸ್ಗಳು ಅವ್ರಿಗೆ ಸಿಕ್ಕಿದ್ದಾವೆ. ಇವನ್ನ ವಶಪಡಿಸ್ಕೊಂಡಿದ್ದಾರೆ. ಸೊ ಅದರಲ್ಲಿ ಏನಾಗಿದೆ, ನಾವು ಈ KL 05 R 7522 ಈ ವಾಹನನ ನಾವು ಪರಿಶೀಲನೆ ಮಾಡಿ ನೋಡಿದಾಗ ಇದು ಚಾಸಿ ನಂಬರ್ ಏನಾದ್ರಲ್ಲಿ ಡಿಸ್ಪ್ಲೇ ಇತ್ತಲ್ಲ, ಆ ಚಾಸಿ ನಂಬರ್ನ ನಾವು ಆನ್ಲೈನಲ್ಲಿ ಹಾಕಿ ಚೆಕ್ ಮಾಡಿದಾಗ ಈ ಚಾಸಿ ನಂಬರ್ಗೆ KA 55 1127 ಅಂದರೆ 1127 ಈ ರೀತಿ ಈ ನಂಬರ್ ಇರೋವಂಥ ವಾಹನ ಕಂಡು ಬರ್ತಾ ಇದೆ. ಅಂದರೆ ಅಲ್ಲಿಗೆ ಈ ಒಂದು 7522 ಏನಿದೆ ಅಲ್ಲ KL, ಈ ವೆಹಿಕಲಲ್ಲಿ ಚಾಸಿ ನಂಬರ್ ಇದೆಯಲ್ಲ, ಆ ನಂಬರನ್ನು ಬೇರೆ ವೆಹಿಕಲಲ್ಲಿ ಹಾಕಿರೋದು ಇರೋದು ಆ ನಂಬರ್ಗೆ, ಇಲ್ಲಿರೋದು ಬೇರೆ. ಸೊ ಎರಡು ಬದಲಾವಣೆಗಳು ಅವ್ರು ಮಾಡಿದ್ದಾರೆ. ಅಂದರೆ ಇದು ಸೀಮ್ಸ್ ಟು ಬಿ ಒಂದು ಬೋಗಸ್ ಅಂತ ನಮಗೆ ನೇರವಾಗಿ ಕಂಡು ಬರ್ತಾ ಇದೆ. ನಾವು ವೆಂಕಟಗಿರಿ ಕೋಟಾದಿಂದ ಕೋಟಿಲಿಂಗೇಶ್ವರಕ್ಕೆ ಈ ಎರಡು ಬಸ್ಗಳು ಬರ್ತಾ ಇದೆ. ಸೊ ಅದನ್ನು ಪರಿಶೀಲನೆ ಮಾಡಿದಾಗ ಕಾಂಟ್ರಾಕ್ಟ್ ಕ್ಯಾರೇಜ್ ಬಸ್ ಆಗಿದ್ದು, ಸೊ ಇದರಲ್ಲಿ ಯಾವುದೇ ಒಂದು ಜನಗಳು ಎಲ್ಲ ಕೆಳಗಡೆ ಇಳಿಸಿದ್ದಾರೆ ಆ ಒಂದು ಡ್ರೈವರ್ಗಳು. ಇದಾದ ನಂತರ ನಾವು ಇದನ್ನು ತುಂಬ ಡೀಟೇಲ್ ಆಗಿ ಪರಿಶೀಲನೆ ಮಾಡಿದ್ದೇವೆ. ಆದರೆ ನಮಗೆ ಓನರ್ಗಳು ಯಾರೂ ಬರಲಿಲ್ಲ. ಡ್ರೈವರು ಕೂಡ ಯಾವುದೇ ಮಾಹಿತಿ ಕೊಡದೇನೆ ವೆಹಿಕಲ್ ಬಿಟ್ಟು ಅವರು ಸೈನು ಮಾಡಲ್ಲ ಚೆಕ್ ರಿಪೋರ್ಟ್ಗೆ ಅಂತ ಹೇಳಿ ನೇರವಾಗಿ ರಿಜೆಕ್ಟ್ ಮಾಡಿ ಹೋಗಿರ್ತಾರೆ. ಸೊ ಇಂಥ ವಾಹನಗಳು ನಮಗೆ ಸಾಕಷ್ಟು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡ್ತಾರೆ. ಬೋಗಸ್ಸು ಇದೊಂದು ಕಾನೂನು ಬಾಹಿರವಾದ ಕೃತ್ಯ ಆಗಿದೆ ಅಂತ ನಾವು ನೇರವಾಗಿ ಹೇಳ್ತಾ ಇದ್ದೇವೆ. ಸೊ ಇದರಿಂದ ಇಂಥದೇ ವಾಹನಗಳು ಇನ್ನೂ ಯಾವುದಾದ್ರೂ ಕಂಡು ಬಂದರೆ ನಾವು ಯಾವ ಕಾರಣಕ್ಕೂ ನಾವು ಇಂಥವನ್ನ ಬಿಡೋದಿಲ್ಲ. ನಾವು ಸೀಸ್ ಮಾಡೋರೆ ಮುಂದಿನ ದಿನಗಳಲ್ಲೂ ಕೂಡ. ಇದರಿಂದ ಒಂದು ಒಳ್ಳೆ ಮೆಸೇಜನ್ನು ನಾವು ಕೊಡ್ತೇವೆ. ಇಂಥ ವಾಹನಗಳಲ್ಲಿ ಪ್ರಯಾಣಿಕರು ಪ್ರಯಾಣಿಸಿದಾಗ ಅವ್ರಿಗೆ ಯಾವುದೇ ಒಂದು ಇನ್ಶೂರೆನ್ಸ್ ವ್ಯಾಲಿಡಿಟಿನೂ ಸಿಗೋಲ್ಲ, ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಏನಾದರೂ ವಾಹನಗಳಿಂದ ಅಪಘಾತ ಏನಾನು ಆದರೆ ಯಾರಿಗೂ ಏನು ಕ್ಲೈಮ್ಸು ಸಿಗಲ್ಲ. ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಈ ಬಸ್ಸುಗಳನ್ನು ಹೊಂದಿರತಕ್ಕಂಥ ಮಾಲೀಕರುಗಳು ಒಂದು ರೀತಿ ಅದನ್ನು ದಾರಿ ತಪ್ಪಿಸ್ತಾ ಇದ್ದಾರೆ ಜನಗಳಿಗೆ. ಇದಾಗಬಾರ್ದು, ಸರಿಯಾದ ರೀತಿಯಲ್ಲಿ ಪರ್ಮಿಟ್ ಇರಬೇಕು. ಈ ಪರ್ಟಿಕ್ಯುಲರ್ ಕೇಸ್ಗಳಲ್ಲಿ ಯಾವುದೇ ಒಂದು ಪರ್ಮಿಟ್ ಇಲ್ಲ, ಸ್ಮಾರ್ಟ್ ಕಾರ್ಡ್ ಅವರ RC card ಇಲ್ಲ, ಯಾವುದೇ ಒಂದು ದಾಖಲಾತಿಗಳು ನಮಗೆ ಒರಿಜಿನಲ್ ಆಗಲಿ ಯಾವುದು ಕಂಡು ಬರ್ತಾ ಇಲ್ಲ. ಸೊ ಇದು ನೇರವಾಗಿ ನಾವು ಇದನ್ನು ಕೇಸ್ ದಾಖಲೆ ಮಾಡಿದ್ದೀವಿ. ಈಗ ಪೊಲೀಸ್ನವ್ರಿಗೂ ಕೂಡ ನಾವು ಇದನ್ನು ಆ ವ್ಯಕ್ತಿಗಳ ಮೇಲೂ ಕೂಡ ನಾವು ಪೊಲೀಸ್ಗೆ ಕಂಪ್ಲೇಂಟ್ ಮಾಡ್ತೇವೆ.
ಮೇಡಮ್, ಎರಡು ಬಸ್ಸು ಒಟ್ಟಿಗೆ ಸಿಕ್ತಾ?
ಹೌದು, ಎರಡು ಹಿಂದೆ ಮುಂದೆ ಒಂದಾದ್ಮೇಲೆ ಒಂದು ಸೇಮ್ ಇದರಲ್ಲಿ ಬಂದಿದೆ.
ಒಂದೇ ಅಲ್ಲೇ ಒಂದೇ ಜಾಗದಲ್ಲಿ ಎರಡು ಬಸ್ಸು ನಿಂತಿತ್ತು.
ಹೌದೌದು, ನಿಂತಿರೋದಲ್ಲ, ಬರ್ತಾ ಇದೆ, ಬಂದಿದೆ ರೋಡಲ್ಲಿ.
ಹಾಂ,
ಅದು ಬರ್ತಾ ಇರೋ ವಾಹನ ಹಿಡ್ದಿರೋ, ನಿಂತಿಲ್ಲ, ಅದು ಬರ್ತಾ ಇರೋದು, ಬಂದಿದ್ದನ್ನು ಹಿಡಿದಿದ್ದು. ಅಂದರೆ ವೆಂಕಟಗಿರಿ ಕೋಟೆಯಿಂದ ಕೋಟಿಲಿಂಗೇಶ್ವರ ಕಡೆಗೆ ಬರಬೇಕಾದ್ರೆ ನಾವು ಕಾಯ್ದಿದ್ದು ಹಿಡಿದಿದ್ದು. ಅಲ್ಲಿ ಒಂದು
ಅದು ಆಂಧ್ರ ಪರ್ಮಿಟ ಮೇಡಮ್? ಕರ್ನಾಟಕ ಬಸ್ಗಳು, ಆಂಧ್ರ ಬಸ್ಗಳ ಮೇಡಮ್ ಅವೆಲ್ಲ?
ಆಂಧ್ರ ಪರ್ಮಿಟೇ ಇದಿಲ್ಲ, ಪರ್ಮಿಟ್ ಅಂತ ಕಂಡು ಬರ್ತಾ ಇದೆ. ವಾಹನ ಬಂದ್ಬಿಟ್ಟು ಇದು ನಮ್ಮ ಸ್ಟೇಟ್ ಕೂಡ, ನಮ್ಮ ರಾಜ್ಯದಲ್ಲಲ್ಲ, ಕೇರಳ ರಾಜ್ಯದಿದು ವಾಹನ.
ಹಾಂ, ಒಂದು ಕೇರಳ ರಾಜ್ಯದ್ದು, ಇನ್ನೊಂದು.
ಇನ್ನೊಂದು ಕೇರಳದೇ ಅಂತ ತೋರಿಸ್ತಾ ಇದೆ. ಬಟ್ ನಾವು ಚೆಕ್ ಮಾಡಿದಾಗ, ಈ ಚಾಸಿ ನಂಬರ್ಗಳಾಕಿ ಚೆಕ್ ಮಾಡಿದಾಗ ಅದು ಒಂದ್ರದ್ದು ನಮ್ಮ ರಾಜ್ಯದ್ದು K55 ಅಂತ ಅಲ್ಲಿ ಒಂದು ತೋರಿಸುತ್ತೆ. ಅದು ಇನ್ನೂ ಡೀಟೇಲ್ ಆಗಿ ಪರಿಶೀಲನೆಗಳು ಆಗಬೇಕಾಗಿದೆ.
ಪರಿಶೀಲನೆ ಮಾಡಬೇಕು.
ಅದಕ್ಕೆ ನಾವು ವಾಹನಗಳನ್ನ ನಾವು ಜಪ್ತಿ ಮಾಡ್ಕೊಂಡ್ಬಿಡ್ತೇವೆ. ಸೊ ನಮ್ಮ ಇನ್ಸ್ಪೆಕ್ಟರ್ಗಳು ಇದರಲ್ಲಿ ಉತ್ತಮವಾಗಿ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ನಾವು ಅವ್ರಿಗೆ ಅಭಿನಂದಿಸ್ತೇನೆ ಈ ಸಮಯದಲ್ಲಿ. ಹಾಗೆ
ಮೇಡಮ್, ನೀವು ಏನೇನು ಆ್ಯಕ್ಷನ್ ಆಗುತ್ತೆ ಮೇಡಮ್ ಇದ್ರ ಬಗ್ಗೆ ನೆಕ್ಸ್ಟು?
ನೆಕ್ಸ್ಟು ಇದು ಯಾರು ಈ ಥರ ಮಾಡಿದ್ದಾರೆ ಅನ್ನೋದು ಫಸ್ಟು ನಾವು ಕಂಡುಹಿಡಿಲಿಕ್ಕೆ ಎಲ್ಲ ಓನರ್ಗಳಿಗೆ ನಾವು ಓನರು ಅವರಾಗ ಅವರೇ ಬಂದು ಅವರು ಅದನ್ನು ಅವ್ರ ವಿವರಣೆಗಳನ್ನು ಕೊಡಬೇಕು. ನಮ್ಮದು ಇದು ಒರಿಜಿನಲ್ ಬಸ್ಸಾ, ಒರಿಜಿನಲ್ ಚಾಸಿ ಇತ್ತಾ ಇಲ್ವಾ, ಏನಾಗಿದೆ ಇದರಲ್ಲಿ ಅಂತ ಅವ್ರು ಜಸ್ಟಿಫಿಕೇಶನ್ ಕೊಡಬೇಕು. ಸೊ ಕೊಟ್ಟಿಲ್ಲ ಅಂದರೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಆಗುತ್ತೆ. ಅವ್ರ ಮೇಲೆ ಕ್ರಮ ತಗೊಳ್ತೇವೆ, ನೋಟಿಸ್ ಕೊಡ್ತೇವೆ, ಕರೀತೇವೆ ಇಲ್ಲಿ ಕಚೇರಿಗೆ. ಅವ್ರು ಬಂದು ಹೇಳಬೇಕು, ಅವ್ರ ಹೇಳಿಕೆಗಳನ್ನ ಕೊಡಬೇಕು. ಅಥವಾ ಅವ್ರೇನಾದರೂ ಇದರಲ್ಲಿ ತುಂಬ ಅವರು ಬರೋದೇ ಇಲ್ಲ ಅಂದಿದ್ದ ಪಕ್ಷದಲ್ಲಿ ಅವರು ವಂಚನೆ ಅಂತ, ಸರ್ಕಾರಕ್ಕೆ ಮಾಡಿರೋ ವಂಚನೆ ಅಂತ ಹೇಳಿ ನಾವು ಈವನ್ನು ನ್ಯಾಯಾಲಯಕ್ಕೂ ಕೂಡ ನಾವು ಕೇಸನ್ನು, ಪ್ರಕರಣ ದಾಖಲೆ ಮಾಡ್ತೇವೆ.
ಈಗ ಪೊಲೀಸಿಗೆ ಕೊಡ್ತೀರಾ ಮೇಡಮ್ ತಕ್ಷಣ?
ಖಂಡಿತ ನಾವು ಪೊಲೀಸ್ ಕೊಡ್ತೀವಿ, ಕೊಟ್ಟೆ ಕೊಡ್ತೀವಿ.
ಏನಂತ ಮೇಡಮ್, ವಂಚನೆ ಅಂತ ಮೇಡಮ್ ಹೇಗೆ?
ಸರ್ಕಾರಕ್ಕೆ ಇವರು ಒಂದು ಸರಿಯಾದ ಮಾಹಿತಿಗಳನ್ನು ಕೊಡದೆ, ಒಂದು ಕಾನೂನುಬದ್ಧವಾದ ವಾಹನಕ್ಕೆ ಬೇಕಾಗಿರುವಂಥ ದಾಖಲೆಗಳನ್ನು ಇಟ್ಕೊಳ್ದೇ, ಜನರಿಗೆ ಒಂದು ದಾರಿ ತಪ್ಪಿಸಿ ಬೇರೆ ರೀತಿಯಲ್ಲಿ ಕಾನೂನು ಬಾಹಿರವಾಗಿ ಅವರು ಒಂದು ಪ್ರಯಾಣನ ಮಾಡಿಸ್ತಾರೆ ಎಲ್ಲ ಪ್ರಯಾಣಿಕರಿಗೆ. ಇದನ್ನು ಸಾಮಾನ್ಯ ಜನರು ಯಾರಿಗೂ ಅರ್ಥ ಆಗೋಲ್ಲ. ಅವರು ಬಸ್ ಬರುತ್ತೆ, ವಾಹನ ಬಂದಿರುತ್ತೆ, ಅವರು ಅದನ್ನು ಉಪಯೋಗಿಸ್ಕೊಳ್ತಾರೆ, ಪ್ರಯಾಣ ಮಾಡ್ತಾರೆ. ಅವ್ರಿಗೆ ಇದು ಯಾವುದು ಈ ರೀತಿಯದ್ದು ಒಂದು ಜಿನೈನ್ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಅಂಥ ಒಂದು ಸಾರ್ವಜನಿಕರಿಗೆ ಯಾವುದೇ ರೀತಿ ಇಂಥ ಮೋಸಗಳಾಗಬಾರ್ದು, ವಂಚನೆಗಳಾಗಬಾರ್ದು. ಸರ್ಕಾರಕ್ಕೂ ವಂಚನೆನೇ. ಅವರು ತೆರಿಗೆ ಕಟ್ಟಿದಾರಾ ಇಲ್ವಾ ಅದೆಲ್ಲ ಪರಿಶೀಲನೆ ಮಾಡ್ತೀವಿ. ಈಗ ವಾಹನ ಅದೇ ಕೂಡ ಬೋಗಸ್ ಅಂದಾಗ ಬಾಕಿ ಎಲ್ಲ ಅವ್ರು ಏನೇ ಮಾಡಿದ್ರು ಅದಕ್ಕೂ ಎಲ್ಲವೂ ಕೂಡ ಕಾನೂನು ಬಾಹಿರ.